Hello everyone, welcome back to Social Solutions. Today in this class we are going to study about the freedom struggle. In the freedom struggle so many incidents come among them. So some of the incidents we are going to learn today. So ಇಲ್ಲಿ ನೋಡಿ, ತುಂಬ ಮೇಜರ್ ಇನ್ಸಿಡೆಂಟ್ಸ್ ಆಗುತ್ತೆ. ಅದರಲ್ಲಿ ಮೂರನ್ನ ನಾವು ಇವತ್ತು ಸ್ಟಡಿ ಮಾಡೋಣ. ಯಾವ ಯಾವ ಇಯರಲ್ಲಿ ನೈನ್ಟೀನ್ ನೈನ್ಟೀನ್ ಕಂಟಿನ್ಯೂಸ್ ಸೀರೀಸ್ ತಗೊಂಡಿದ್ದೀನಿ, nineteen twenty and nineteen twenty two. ಹಾಗಾದ್ರೆ ಏನಾಗಿದೆ ಈ ಮೂರು ಇಯರಲ್ಲಿ? ಫಸ್ಟ್ ಆಫ್ ಆಲ್ ನಾವು ನೈನ್ಟೀನ್ ನೈನ್ಟಿಗೆ ಹೋದರೆ Jallianwala bagh massacre ಆಗುತ್ತೆ. ಹಾಗಾದ್ರೆ ಏನಿದು Jallianwala bagh massacre ಅಂದರೆ? So as we know that the British have implemented the new policy during the nineteen nineteen. The policy was ಏನು, ರೌಲತ್ ಆಕ್ಟ್ ಅಂತ ಇಂಪ್ಲಿಮೆಂಟ್ ಮಾಡ್ತಾರೆ. ಹಾಗಾದ್ರೆ ಏನಿದೆ ರೌಲತ್ ಆಕ್ಟ್ ಅಂದ್ರೆ? ರೌಲತ್ ಆಕ್ಟ್ ಅಂದ್ರೆ arresting the Indian people without any trial ಅಲ್ವಾ? ಈಗ ಯಾರಾದ್ರೂ ಅರೆಸ್ಟ್ ಆಗಿದ್ದಾರೆ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಅವರಿಗೆ ಟ್ರಯಲಿಗೆ ಕರ್ಕೊಂಡು ಹೋಗಬೇಕು. ಹಾಗಾದ್ರೆ ಇಲ್ಲಿ ಯಾವುದೇ ತರ ಟ್ರಯಲ್ ಇಲ್ಲ, ಜಸ್ಟ್ ಸಸ್ಪೆಕ್ಷನ್ ಬೇಸಿಸ್ ಮೇಲೆ, ಹಾ ಇವನೇನೋ ಮಾಡಿದ್ದಾನೆ ಅಥವಾ ಬ್ರಿಟಿಷಿಗೇನೋ ಹಾರ್ಮ್ ಆಗಿದೆ, ಇಂಡಿಯನ್ ಯಾವುದೊಂದು ಪರ್ಸನ್ ಮೇಲೆ ಡೌಟ್ ಇದೆ ಅಂದ್ರೆ ಆ ಡೌಟ್ ಬೇಸಿಸ್ ಮೇಲೆ ತಗೊಂಡೋಗಿ ಅವರಿಗೆ ಜೈಲಿಗೆ ಹಾಕೋದು without any reason, without any trial, just on the basis of suspicions. So ಈ ಮೂಮೆಂಟ್ ವಿರುದ್ಧ ಇಂಡಿಯನ್ಸ್ ಏನ್ ಮಾಡ್ತಾರೆ, ಸ್ಪೆಷಲಿ ಪಂಜಾಬ್ ಅಲ್ಲಿ ಅವರು ಒಂದು ಮೂಮೆಂಟ್ ಅನ್ನ ಸ್ಟಾರ್ಟ್ ಮಾಡ್ತಾರೆ ಅಗೇನ್ಸ್ಟ್ ರೌಲತ್ ಆಕ್ಟ್ ಅಂತ. ಆವಾಗ ಏನ್ ಮಾಡ್ತಾರೆ, ಬ್ರಿಟಿಷರಿಗೆ ಇದು ಗೊತ್ತಾಗತ್ತೆ ಇವರು ರೌಲತ್ ಆಕ್ಟ್ ವಿರುದ್ಧ ಒಂದು ಮೂಮೆಂಟ್ ಅನ್ನ ಮಾಡ್ತಾ ಇದಾರೆ ಅಂತ. ಆವಾಗ ಅವರು ಮಾರ್ಷಲ್ ಲಾನ ಇಂಪ್ಲಿಮೆಂಟ್ ಮಾಡ್ತಾರೆ. ಏನಿದು ಮಾರ್ಷಲ್ ಲಾ ಅಂದ್ರೆ? Martial law means just like a curfew ಅಂತ ನಾವು ಹೇಳ್ಬೋದು. ಕರ್ಫ್ಯೂ ಅನ್ನೋ ವರ್ಡ್ ನಿಮಗೆ ತುಂಬಾ ಫೆಮಿಲಿಯರ್ ಆಗಿರುತ್ತೆ. More than two people should not gather together ಅಂತ. ಸೊ ಆದ್ರೆ ಅಲ್ಲಿ ಈ ಮೂಮೆಂಟ್ ಸ್ಟಾರ್ಟ್ ಆಗಿದ್ದು ಅಲ್ಲಿನ ಜನರಿಗೆ ಮಾತ್ರ ಗೊತ್ತಿರುತ್ತೆ ಮಾರ್ಷಲ್ ಲಾ ಇಂಪ್ಲಿಮೆಂಟ್ ಆಗಿರೋದು. ಆದ್ರೆ ಆ ಮೂಮೆಂಟ್ ಅಲ್ಲಿ ಪಂಜಾಬ್ ಅಲ್ಲಿ ಬೈಸಾಖಿ ಫೆಸ್ಟಿವಲ್ಗೆ ಅಂತ ತುಂಬಾ ಸಾವಿರಾರು ಜನ ಬಂದಿರ್ತಾರೆ. Jallianwala bagh ಅನ್ನೋ ಒಂದು ಪ್ಲೇಸ್ ಅಲ್ಲಿ ಈ ಯಾರು ಮೂಮೆಂಟ್ ಸ್ಟಾರ್ಟ್ ಮಾಡಿರ್ತಾರೆ ಜನ ಎಲ್ಲ ಸೇರ್ಕೊಂಡು ಬ್ರಿಟಿಷ್ ಅಗೇನ್ಸ್ಟ್ ಅಂದ್ರೆ ರೌಲತ್ ಆಕ್ಟ್ ವಿರುದ್ಧ ಒಂದು ಆರ್ಗನೈಸೇಷನ್ ಅನ್ನ ಮಾಡ್ಕೊಂಡಿದ್ರ ವಿರುದ್ಧ ಹೋರಾಟ ಮಾಡಕ್ಕೆ ಒಂದು ಏನು ಮೂಮೆಂಟ್ ಅನ್ನ ಸ್ಟಾರ್ಟ್ ಮಾಡಿರ್ತಾರೆ. ಆ ಟೈಮಲ್ಲಿ ಜನರಲ್ ಡೈರಿಗೆ ವಿಷಯ ಗೊತ್ತಾಗಿ General Dyer has gathered means ತನ್ನ ಫೋರ್ಸ್ ಅನ್ನ ಕರ್ಕೊಬಂದು ಆ Jallianwala bagh ಅನ್ನೋ ಪ್ಲೇಸ್ ಅಲ್ಲಿ ಎಲ್ಲ ಆರ್ಮ್ ಫೋರ್ಸ್ ಅನ್ನ ಕವರ್ ಮಾಡಿಸ್ಕೊತಾನೆ. ಅಲ್ಲಿ ಏನಾಗಿರುತ್ತೆ ಅಂದ್ರೆ, so there was the only one exit in the Jallianwala Bagh. So the, the people are gathered here, thousands of the people gathered here, so many have come to celebrate the Baisakhi festivals. ಅಲ್ಲಿ ಇಲ್ಲಿ ಹೋಗಕ್ ಯಾವುದೇ ತರ ದಾರಿ ಇಲ್ಲ. ಜನರಲ್ ಡೈರ್ ಏನ್ ಮಾಡ್ತಾನೆ ಅಂದ್ರೆ, ಸೊ ಇಲ್ಲಿಂದ ಇಲ್ಲಿವರೆಗೆ ತನ್ನ ಫೋರ್ಸ್ ಅನ್ನ ಕವರ್ ಮಾಡಿಸಿ ಈ ಡೋರ್ ಏನಿದೆ ಎಲ್ಲ ಹೋಗೋದು ಎಕ್ಸಿಟ್ ಆಗೋದು ಅಲ್ಲೂ ಕೂಡ ಕವರ್ ಮಾಡಿ ಶೂಟ್ ಮಾಡೋಕ್ಕೆ ಆರ್ಡರ್ ಕೊಟ್ಬಿಡ್ತಾನೆ. ಆ ಟೈಮಲ್ಲಿ ಏನಾಗುತ್ತೆ, so they have started to shoot thousands of people, women, children, aged people, ತುಂಬಾ ಜನ ಸತ್ತೋಗ್ತಾರೆ. It was one of the ಏನು ಮನ ಕಲಕುವ ಇನ್ಸಿಡೆಂಟ್ ಅಂತಾನೆ ಹೇಳ್ಬೋದು. Massacre, that is the that is called the Jallianwala Bagh massacre, which has been taken place in the year nineteen nineteen. Thousands of people have died at the time. ಅಷ್ಟೆಲ್ಲ ಇಲ್ಲೊಂದು ಬಾವಿ ಇರುತ್ತೆ, ಎಷ್ಟೋ ಜನ ಈ ಬ್ರಿಟಿಷ್ ಗುಂಡಿನ ಸಾಯಕ್ಕಿಂತ ಬದಲು ನಾವು ಹಾಗೆ ಸಾಯೋಣ ಅಂತ ಎಷ್ಟು ಸಣ್ಣ ಸಣ್ಣ ಮಕ್ಕಳನ್ನ ಕೂಡ ತಗೊಂಡು ಆ ಬಾವಿಯಲ್ಲಿ ಬಿದ್ದು ಸತ್ತೋಗ್ತಾರೆ. This is one of the Crucial incident which has been in the history of India. Very ತುಂಬ ಅಂದರೆ ತುಂಬ ದುಃಖವಾದಂಥ ಇನ್ಸಿಡೆಂಟ್ ಆಗತ್ತೆ. ಅದು ಆಗೋದು ನೈನ್ಟೀನ್ ನೈನ್ಟೀನಲ್ಲಿ, that is called Jallianwala Bagh massacre. ಇಷ್ಟು ಒಂದು ಮನಕಲುಕು ಒಂದು ಇನ್ಸಿಡೆಂಟ್ ನಮ್ಮ ಇಂಡಿಯಾದಲ್ಲಿ ನಡೆಯುತ್ತೆ ನೈನ್ಟೀನ್ ನೈನ್ಟೀನಲ್ಲಿ. ಅದೇ ಹೇಳಿದ್ನಲ್ಲ, thousands of people died. So even today we can not forget that moment. So even today ಇಲ್ಲಿ ಜಲಿಯನ್ ವಾಲಾಬಾಗಿಗೆ ಹೋದರೆ, even today ನಾವು we can see the proof about that incident. So this is about the Jallianwala Bagh massacre. This I hope you have understood. In next ಕ್ಲಾಸಲ್ಲಿ ನಾವು ಇಲ್ಲಿ ನೈನ್ಟೀನ್ ಟ್ವೆಂಟಿ ಮತ್ತು ನೈನ್ಟೀನ್ ಟ್ವೆಂಟಿಯಲ್ಲಿ ಏನಾಯಿತು ಅಂತ ನೋಡೋಣ. I hope you have understood. Thank you for watching.